ನಮಸ್ಕಾರ ಗೈಸ್. ಸೊ ಇವಾಗ ನನಗೆ ಓ ನ್ಯಾಯಾಂಗ ವ್ಯವಸ್ಥೆ ಇದೆ, ಜುಡಿಷಿಯಲ್ ಸಿಸ್ಟಮ್ ಇನ್ನೂ ಕೂಡ ಫಂಕ್ಷನ್ ಮಾಡ್ತಾ ಇದೆ. ಸೊ ಅನ್ಯಾಯ ಮಾಡಿದ್ರೆ ಯಾವತ್ತಿಗೂ ಕೂಡ ಕಾನೂನಿನ ಕಣ್ಣಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಈ ರೀತಿಯಾದ ಸ್ಟೇಟ್ಮೆಂಟ್ಗೆ ಪುಷ್ಟಿ ಒಂದು ರೀತಿ ಪುನರ್ಜನ್ಮ ಬಂದಿರೋ ಥರ ಫೀಲ್ ಆಗ್ತಾಯಿದೆ ನನಗೆ. ಯಾಕೆ ಅಂತ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಾಗಿರ್ಬೋದು. ಸದ್ಯ ಎರಡು ದಿನದಿಂದ ಮಾನ್ಯ ಮಿನಿಸ್ಟರ್ ಆಗಿರುವಂತಹ, ಎಂ ಪಿ ಆಗಿರುವಂತಹ ಕುಮಾರಸ್ವಾಮಿ ಅವರ ಒಂದು ಲ್ಯಾಂಡ್ ಅಕ್ವಿಸಿಷನ್ ಅಥವಾ ಈ ಭೂ ಕಬಳಿಕೆ ಅಥವಾ ಒತ್ತುವರಿ ಬಗ್ಗೆ ಬರೀ ನ್ಯೂಸ್ ಓಡಾಡ್ತಾ ಇದೆ. ಸೊ ಅಷ್ಟು ಎಕರೆ ಅಂತೆ, ಇಷ್ಟು ಎಕರೆ ಅಂತೆ ಅಂತೆಲ್ಲ. ಬಟ್ ನಾನು ಸ್ಪೆಸಿಫಿಕಲಿ ಎಷ್ಟು ಎಕರೆ ಅದು ನಮ್ಗೆ ಬೇಡ. ಸೊ ಸ್ವಾಮಿ ಇಷ್ಟು ತಿಂದರು ಅಷ್ಟೇ, ಅಷ್ಟು ತಿಂದರು ಅಷ್ಟೇ. ಸೊ ಅದರಲ್ಲಿ ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ. ಬಟ್ ಡಿಫ್ರೆನ್ಸ್ ಆಗುತ್ತೆ ನಮ್ಮಂಥ ನಿಮ್ಮಂಥ ಸಾಮಾನ್ಯ ಜನಗಳಿಗೆ ಡಿಫ್ರೆನ್ಸ್ ಆಗುತ್ತೆ, ದೊಡ್ಡ ದೊಡ್ಡವ್ರಿಗೆಲ್ಲ ಅದು ಮ್ಯಾಟ್ರೇ ಅಲ್ಲ. ಸೊ ಈ ರೀತಿಯಾದಂತಹ ಒಂದು ಬೆಳವಣಿಗೆ ನೋಡೋದು ತುಂಬ ಖುಷಿ ಆಗುತ್ತೆ. ಸೊ ಯಾವುದೇ ಒಂದು ಪ್ರಭಾವ ಇರಲಿ ಅಥವಾ ಯಾವುದೇ ಒಬ್ಬ ಲೀಡರ್ ಆಗಿರಲಿ, ತಪ್ಪು ಮಾಡಿರೋ ತಪ್ಪು ಅನ್ನೋದು ನಮ್ಮ ನ್ಯಾಯಾಂಗ ವ್ಯವಸ್ಥೆ ಎತ್ತಿ ಹಿಡಿಯೋದು ತುಂಬ ನಿಜಕ್ಕೂ ನೋ ತುಂಬ ಗೌರವ ಬೆಳೆಯುತ್ತೆ ನಮ್ಮ ಜುಡಿಷಿಯಲ್ ಸಿಸ್ಟಮ್ ಬಗ್ಗೆ. ಸದ್ಯ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕುಮಾರಸ್ವಾಮಿ ಅವರ ಮೇಲೆ ಸದ್ಯ ಈ ಲ್ಯಾಂಡ್ ಅಕ್ವಿಸಿಷನ್ ಅಥವಾ ಈ ಲ್ಯಾಂಡ್ ನೋ ಭೂ ಒತ್ತುವರಿ ಬಗ್ಗೆ ಒಂದು ಕೇಸ್ ನಡೀತಾ ಇದೆ. ಇದು ಇವಾಗಿನ ಕೇಸಲ್ಲ, ಸುಮಾರು ಎರಡು ಸಾವಿರದ ಹದಿನಾಲ್ಕರಲ್ಲೇ ಈ ಒಂದು ಕೇಸನ್ನು, ಒಂದು ಪೆಟಿಷನನ್ನು ಫೈಲ್ ಮಾಡಲಾಗಿತ್ತು ಒಂದು ಇಂಡಿವಿಜುವಲಿಂದ. ಸೊ ನಂತರ ಆ ಕೇಸು ಇಲ್ಲಿವರೆಗೂ ಹತ್ತು ವರ್ಷವರೆಗೂ ಬಂದಿದೆ. ಲೋಕಾಯುಕ್ತಗೆ ಅದು ಟ್ರಾನ್ಸ್ಫರ್ ಆಗಿತ್ತು, ನಂತರ ಇನ್ವೆಸ್ಟಿಗೇಷನ್ ಆಗಿತ್ತು, ನಂತರ ಒಂದಿಷ್ಟು ರಿಪೋರ್ಟ್ ಸಬ್ಮಿಟ್ ಆಗಿತ್ತು, ಬಟ್ ಏನು ಪ್ರೋಗ್ರೆಸ್ ಇರಲಿಲ್ಲ. ಈ ರೀತಿ ಒಂದು ಎಸ್ ಐ ಟಿ ಒಂದು ರಚನೆ ಕೂಡ ಆಗಿತ್ತು, ಅಲ್ಲೂ ಏನು ಪ್ರೋಗ್ರೆಸ್ ಇರಲಿಲ್ಲ. ಒಂದು ಪ್ರಾಪರ್ ಏನೋ ಎಂಡಿಂಗ್ ಆಗಲಿ ಅಥವಾ ಪ್ರಾಪರ್ ಒಂದು ಡೀಟೇಲ್ಡ್ ಫೈಲ್ ಆಗಲಿ ಇರಲಿಲ್ಲ ಈ ಒಂದು ಪ್ರಕರಣದ ಬಗ್ಗೆ. ನಂತರ ರೀಸೆಂಟಾಗಿ ಹೈಕೋರ್ಟ್ ಈ ಅಫಿಷಿಯಲ್ಸ್ ಏನಿದ್ದಾರೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಥವಾ ಲ್ಯಾಂಗ್ land acquisition department, so ಇವರುಗಳಿಗೆ ತರಾಟೆ ತೆಗೆದುಕೊಂಡು ಜೈಲಿಗೆ ಹಾಕ್ತೇವೆ, ಅವಾಗ ನಿಮ್ಮ ಬುದ್ಧಿ ಬರುತ್ತೆ, ಸ್ಯಾಲ್ರಿನ ಹೋಲ್ಡ್ ಮಾಡ್ತೇವೆ ಅಂತ ಒಂದಿಷ್ಟು ಬುದ್ಧಿ ಪಾಠವನ್ನು ಹೇಳಿದ ಮೇಲೆ ನಿದ್ದೆಯಿಂದ ಎದ್ದಂತಹ ಈ ಅಫಿಷಿಯಲ್ಸ್ಗಳು, ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ಳೋಕ್ಕೆ ಬುಲ್ಡೋಸರ್ ಸಮೇತನೇ ಹೋಗ್ಬಿಟ್ಟಿದ್ದಾರೆ. ಸೊ ಕುಮಾರಸ್ವಾಮಿ ಅವರ ತೋಟದ ಮನೆಗೆ, ಇದು ರಾಮನಗರದ ಬಿಡದಿಯ ಕೇತಗನಹಳ್ಳಿ ಹತ್ರ ಬರುತ್ತೆ. ಈ ಒಂದು ಲ್ಯಾಂಡು ಸುಮಾರು ನೂರ ಹತ್ತು ಎಕರೆ ಇದೆ ಓವರ್ ಆಲ್. ಸೊ ಇದು ಕುಮಾರಸ್ವಾಮಿ ಹಾಗೆ ಅವರ ಕುಟುಂಬಕ್ಕೆ ಒಂದು ಬಿಲಾಂಗ್ ಆಗುತ್ತೆ. ಒಂದು ಫೋರ್ ಫೈವ್ ಪೀಪಲ್ ಕೂಡ ಇದ್ದಾರೆ ಈ ಒಂದು ಭಾಗಿದಾರರಾಗಿ. ಬಟ್ ಮೇಜರ್ ಒಂದು ಸಿಂಹಪಾಲು ಅಥವಾ ಮೆಜಾರಿಟಿ ಆಫ್ the acres ಬಂದು ಕುಮಾರಸ್ವಾಮಿ ಅವ್ರಿಗೆ ಬಿಲಾಂಗ್ ಆಗುತ್ತೆ. ಸೊ ನಾನು ನೋಡ್ತಾ ಇದ್ದೆ, ಅಪ್ಡೇಟ್ಸ್ ತಿಳ್ಕೊತಾ ಇದ್ದೆ ಇದ್ರ ಬಗ್ಗೆ. ಏನಂದರೆ ಸಡನ್ನಾಗಿ ಈ ರೀತಿ ಒಂದು ಕಂಪ್ಲೇಂಟ್ ಬಂದಿದೆ ಆ್ಯಂಡ್ ಈ ರೀತಿ ಇನ್ವೆಸ್ಟಿಗೇಷನ್ ಕೂಡ ಆಗಿದೆ and as per the government documentation, ಅದೇ ರೀತಿ ಒಂದು ಸ್ಯಾಟಲೈಟ್ ಆಧಾರಿತ ಒಂದು ಮ್ಯಾಪ್ ಹಾಗೂ ಆ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಒಂದು ನೋ ಡಾಕ್ಯುಮೆಂಟ್ಸ್ಗಳ ಪ್ರಕಾರ ಸದ್ಯಕ್ಕೆ ಹದಿನಾಲ್ಕು ಎಕರ್ಸು ಹದಿನಾಲ್ಕು ಎಕರೆಯಷ್ಟು ಒಂದು ಜಾಗ ಒತ್ತುವರಿ ಆಗಿದೆ ಅಂತ ಮಾಹಿತಿ ಸಿಕ್ಕಿದೆ. ಈಗ ಏನಾಗಿದೆ ಅಂದರೆ ಒಂದಿಷ್ಟು ದಿನಗಳ ಕಾಲ ಒಂದು ಟೈಮನ್ನು ಕೊಡಲಾಗತ್ತೆ. ಈಗ ನೋಟಿಸ್ ಸರ್ವ್ ಮಾಡಿ ಸದ್ಯಕ್ಕೆ ಸೊ ಅಧಿಕಾರಿಗಳು ಪ್ಲೇಸನ್ನು ವಿಸಿಟ್ ಮಾಡಿ ಯಾವೆಲ್ಲ ಒಂದು ನೋ ಸರ್ವೆ ನಂಬರ್ಗಳಲ್ಲಿ ಲ್ಯಾಂಡ್ ಒತ್ತುವರಿ ಆಗಿದೆ ಅನ್ನೋದನ್ನು, ಒಂದು ಜಾಗ ಒತ್ತುವರಿ ಆಗಿದೆ ಅನ್ನೋದನ್ನು ಲಿಸ್ಟ್ ಮಾಡಿ ಮಾರ್ಕ್ ಮಾಡಿದ್ದಾರೆ. ಸೊ ನಂತರ ಈಗ ನೋಟಿಸ್ ಸರ್ವ್ ಮಾಡಲಾಗುತ್ತೆ. ಸೊ ಸಪೋಸ್ ಅವ್ರ ಹತ್ರ ಪ್ರಾಪರ್ ಡಾಕ್ಯುಮೆಂಟೇಷನ್ ಇದ್ದರೆ ಪ್ರೂವ್ ಮಾಡಲಿಕ್ಕೆ, ಇಲ್ಲ ಇದು ನಮ್ಮದು, ಇದು ಸರ್ಕಾರದ್ದಲ್ಲ, ಗೋಮಾಳದ್ದಲ್ಲ ಅಂತ. ಸೊ ನಂತರ ಆ ಒಂದು ಅಕಾರ್ಡಿಂಗ್ಲಿ ಒಂದು ಆ್ಯಕ್ಷನ್ನ ತೆಗೆದುಕೊಳ್ಳಲಾಗುತ್ತೆ, ಅದನ್ನು ವಾಪಸ್ ತಗೊಳ್ಕೊಳ್ಳಾಗತ್ತೆ. ಸಪೋಸ್ ಅವ್ರ ಹತ್ರ ಯಾವುದೇ ಡಾಕ್ಯುಮೆಂಟೇಷನ್ ಇಲ್ಲ ಅಂತ ಹೇಳಿದ್ರೆ, ಇದು ಪ್ರೂವ್ ಆದರೆ ಇದು ಲ್ಯಾಂಡ್ ಅಕ್ವಿಸಿಷನ್ ಅಂತ, ಸೊ ಕಾನೂನು ಪ್ರಕಾರ ಏನು ಮಾಡ್ಬೋದು ಅದನ್ನು ಮಾಡ್ತಾರೆ. ಇದೇ ಒಬ್ಬ ಕಾಮನ್ ಮ್ಯಾನು ಅಥವಾ ಯಾರೋ ನಮ್ಮಂಥವ್ರು ನಿಮ್ಮಂಥವ್ರು ಏನೋ ಇಷ್ಟೊಂದು ಎಕರೆಗಟ್ಟಲೆ ಎಲ್ಲ ಬೇಡ ಸ್ವಾಮಿ, ಯಾವುದೋ ಒಂದು ಥರ್ಟಿ ಫೋರ್ ಥರ್ಟಿ ಫೋರ್ಟಿನೂ ಇಲ್ಲ, ಟ್ವೆಂಟಿ ಥರ್ಟಿ ಜಾಗದಲ್ಲಿ ಏನೋ ಗೊತ್ತೋ ಗೊತ್ತಿಲ್ದಿರೋನೋ, ಇಲ್ಲ ಯಾರೋ ಯಾಮಾರಿಸಿರ್ತಾರೇನೋ, ಆ ಒಂದು ರಾಜಕಾಲುವೆ ಹರಿದು ಹೋಗೋ ಜಾಗನೋ ಅಥವಾ ಯಾವುದೋ ಗೌರ್ಮೆಂಟ್ ಜಾಗದಲ್ಲೋ ಗೊತ್ತು ಗೊತ್ತಿಲ್ದಿರೋ ಅವ್ರ ಮನೆ ಕಟ್ಬಿಟ್ರೆ ನೋಟಿಸ್ ಗಿಟೀಸ್ ಏನೂ ಇಲ್ಲ ಸ್ವಾಮಿ, ನೈಟೋ ನೈಟು ಬಂದು ಹೊಡೆದಾಕ್ತಾರೆ. ಅವ್ರು ಹತ್ತು ಕರೆದ್ರು ಏನೇ ಮಾಡಿದ್ರು ಕೋರ್ಟಿಂದ ಸ್ಟೇ ತಂದರೂ ಬಿಡಲ್ಲ. ಆ ರೀತಿ ಒಂದು ಫಾಸ್ಟ್ ಇರುವಂತಹ ಈ ಒಂದು ನೋ ಡಿಪಾರ್ಟ್ಮೆಂಟ್ಗಳು. ಅದೇ if it's come to ಈ ಪ್ರಭಾವಿ ರಾಜಕಾರಣಿಗಳು ಅಥವಾ ದೊಡ್ಡ ದೊಡ್ಡವರು ಅವರ ಒಂದು ವಿಷಯದಲ್ಲಿ ಯಾಕೆ ಅಷ್ಟು ಬೇಗ ಆ್ಯಕ್ಟ್ ಮಾಡಲ್ಲ ಅನ್ನೋದು ಎಲ್ಲೋ ಒಂದು ಕಡೆ ಬೇಸರ ತರಿಸುತ್ತೆ. ಅದನ್ನೇ ಕೂಡ ಇವಾಗ ಹೈಕೋರ್ಟ್ ಕೂಡ ಎತ್ತಿ ಹಿಡ್ದಿರೋದು ನನಗೆ ಅದಕ್ಕೆ ತುಂಬ ಖುಷಿ ಆಯಿತು ಇದ್ರ ಬಗ್ಗೆ. ಸೊ ಅದೇ ರೀತಿ ಇದು ತುಂಬಾ ಪೊಲಿಟಿಕಲ್ ಆಸ್ಪೆಕ್ಟ್ಸಿಂದ ಕೂಡ ಚರ್ಚೆ ಆಗ್ತಾ ಇದೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದಕ್ಕೆ ಕಾಯ್ತಾ ಇರ್ತಾರೆ ತುಂಬ ಜನ. ಸೊ ಹಾಗೆ ನೋಡಿದ್ರೆ ಇವಾಗಲೂ ನನ್ನ ಕಮೆಂಟ್ಗಳು ಬರ್ಬೋದು ಇಲ್ಲಿ ಕೆಳಗಡೆ, ಏಯ್ ನಮ್ಮ ಬಾಸ್ ಬಗ್ಗೆ ಮಾತಾಡ್ತಾ ಇದ್ಯಾ, ಏಯ್ ನಮ್ಮ ಪಾರ್ಟಿ, ಏಯ್ ನಮ್ಮ ಅಣ್ಣ. ಸ್ವಾಮಿ, ನಮ್ಮಂಥ ಮೂರ್ಖರು ಯಾರೂ ಇಲ್ಲ, ಎಲ್ಲ ಪಕ್ಷಗಳು ಎಲ್ಲ ನಾಯಕರು ಒಂದೇ. ಕೇವಲ ಮೀಡಿಯಾ ಮುಂದೆ ಜನಗಳ ಮುಂದೆ ತೋರಿಸ್ಕೊಳ್ತಾರೆ, ಏಯ್ ನಾವು ಬೇರೆ, ನಮ್ಮ ಐಡಿಯಾಲಜಿ ಬೇರೆ, ನಾವು ಹಂಗೆ, ನಾವು ಡಿಫ್ರೆಂಟು ಅಂತ. ಬ್ಯಾಕ್ ಆಫ್ the stage ಎಲ್ಲರೂ ಕೂಡ ಒಂದೇ. ಇಲ್ಲಿ ಮೋಸ ಹೋಗ್ತಾ ಇರೋರು ನಾವು, ಯಾಮಾರ್ತಾ ಇರೋದು ನಾವು. ಸೊ ಅದನ್ನು ಬಿಟ್ಟು ನಿಮ್ಮ ಕಡೆ ನೀವು ಫೋಕಸ್ ಮಾಡಿ, ನಮ್ಮ ದೇಶಕ್ಕೆ ಏನು ಕೊಡ್ಬೋದು ಕೊಡುಗೆ ನಿಮ್ಮ ಕಡೆಯಿಂದ ಇಂಡಿವಿಜುವಲ್ ಆಗಿ ಅಷ್ಟು ಮಾತ್ರ ಫೋಕಸ್ ಮಾಡಿ. ಅದನ್ನು ಬಿಟ್ಟು ಏ ಅವ್ರು ನಮ್ಮ ನಾಯಕರು, ಅವ್ರು ನಮ್ಮ ಜಾತಿನ ಉದ್ಧಾರ ಮಾಡ್ತಾರೆ, ನಮ್ಮ ಕಮ್ಯುನಿಟಿ ನಮ್ಮ ರಿಲಿಜನ್ನ ಉದ್ಧಾರ ಮಾಡ್ತಾರೆ, ಯಾರು ಏನು ಮಾಡಲ್ಲ ಸ್ವಾಮಿ. ಎಲ್ಲ ಅವ್ರವ್ರ ಬೇಳೆ ಬೈಸ್ಕೋತಾರೆ, ಬೇಳೆ ಬೆಂದಾದ್ಮೇಲೆ ತಿನ್ಕೊಂಡು ಹೋಗ್ತಾ ಇರ್ತಾರೆ. ಮಿಕ್ಕಿರೋ ಪಕ್ಕಿರೋದನ್ನ ನಾವುಗಳು ತಿನ್ನಬೇಕಾಗತ್ತೆ. ಸೊ ಅಂಥ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಸೊ ಅದನ್ನು ಹೀಗೆ ನನಗೊಂದು ಎಲ್ಲ ಒಂದು ಕಡೆ ಅನಿಸ್ತು ನನಗೆ, ಏನಂದರೆ, ಸೊ ನಿಮ್ಗೆಲ್ರಿಗೂ ಗೊತ್ತು, ಯಾರು ಈ ಪೊಲಿಟಿಕಲ್ ನ್ಯೂಸನ್ನು, ಈ ಪೊಲಿಟಿಕಲ್ ಅಫೇರ್ಸನ್ನು ಯೂಶಲಿ ಅಪ್ಡೇಟ್ ತೊಗೋತಾ ಇರ್ತಾರೆ, ಇಂಥವ್ರು ಗೊತ್ತಿರುತ್ತೆ. ಕುಮಾರಸ್ವಾಮಿ ಅವರು ಯಾವಾಗಲೂ ಯಾವುದೇ ಒಂದು ಇನ್ಸಿ ಇನ್ಸಿಡೆಂಟ್ ಆದರೂ ನನ್ನ ಹತ್ರ ಪೆನ್ಡ್ರೈವ್ ಇದೆ, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಆಧಾರ ಇದೆ, ಇದಿದೆ ಇದಿದೆ ಅಂತ ಹೇಳ್ತಾ ಇರ್ತಾರೆ. ಸೊ ಬಟ್ ಯಾವತ್ತೂ ಅವ್ರು ಏನೂ ರಿವೀಲ್ ಮಾಡಿಲ್ಲ, ಅದೊಂದು ಕಡೆ ಸೈಡಲ್ಲಿ ಇಡೋಣ. ಸೊ ಆದರೆ ಇವಾಗ ಅವ್ರ ಮೇಲೆ ಇಂಥ ದೊಡ್ಡ ಅಲಿಗೇಷನ್ಸ್ ಬರ್ತಾ ಇರುವಾಗ ಸೊ ಎಲ್ಲೋ ಒಂದು ಕಡೆ ಅವರೇ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇದ್ರು ಸಬ್ಮಿಟ್ ಮಾಡ್ಬೋದಾಗಿತ್ತಲ್ಲ ತಂದ್ಬಿಟ್ಟು ಮೀಡಿಯಾ ಮುಂದೆ, ನೋಡಿ ಸ್ವಾಮಿ ನನ್ನ ಹತ್ರ ಇದೆ, ಏನೋ ಹೇಳ್ತಾ ಇದ್ದಾರೆ, ಏನೋ ಗೌರ್ಮೆಂಟ್ ಆಗಲಿ ಅಥವಾ ಹೈಕೋರ್ಟ್ ಆಗಲಿ ಏನೋ ಆರೋಪ ಮಾಡ್ತಾ ಇದ್ದಾರೆ, ಇದು ಸುಳ್ಳು, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಇದು ನನ್ನದೇ ಓನ್ ಲ್ಯಾಂಡು, ನಾನೇ ಸಂಪಾದನೆ ಮಾಡಿರುವಂಥದ್ದು ಅಂತ ಹೇಳ್ಬೋದಲ್ಲ. ಸೊ ಅವರ ಒಂದು ಮಾತು ಏನಿದೆ ಅಲ್ಲ, ಇದು ತುಂಬಾ ಒಂದು ಅನುಮಾನಾಸ್ಪದವಾಗಿದೆ ಅಂತಲೇ ಹೇಳ್ಬೋದು ಅವರ ಒಂದು ರಿಪ್ಲೈ ಅಥವಾ ಪ್ರತಿಕ್ರಿಯೆ ಈ ಒಂದು ಘಟನೆ ಬಗ್ಗೆ. ಈ ಪೊಲಿಟಿಕಲ್ ಪಾರ್ಟೀಸ್ಗಳಂತೂ ನಾವೇ ಮಾಡಿಸಿದ್ದು, ಅವರು ಪೊಲಿಟಿಕಲ್ ಗಿಮಿಕ್ಸು. ಸ್ವಾಮಿ ಇಲ್ಲಿ ಏನೂ ಇಲ್ಲ, ಹೈಕೋರ್ಟ್ ಆರ್ಡರ್ ಕೊಟ್ಟಿದ್ದಕ್ಕೆ ಅವ್ರು ಎಕ್ಸಿಕ್ಯೂಟ್ ಮಾಡ್ತಾ ಇರೋದು ಸ್ಟ್ರಿಕ್ಟಾಗಿ. ಇಲ್ಲ ಅಂದಿದ್ರೆ ಯಾರು ಏನೂ ಕ್ರಮವನ್ನು ಕೈಗೊಳ್ತಿರ್ಲಿಲ್ಲ. ಯಾಕಂದರೆ ಅವ್ರು ಇರುತ್ತಲ್ಲ, ಒಬ್ರದ್ದು ಬಯಲಾದರೆ ಎಲ್ಲರದು ಬಯಲಾದಂಗೆ, because ಎಲ್ಲರೂ ಒಂದೇ ಟೀಮ್ಗೆ ಬಿಲಾಂಗ್ ಆಗ್ತಾರಲ್ಲ ಇಂಡೈರೆಕ್ಟ್ಲಿ. ಸೊ ಯಾವುದೇ ಒಂದು ಪೊಲಿಟಿಕಲ್ ಲೀಡರ್ ಆಗಲಿ ಪಾರ್ಟೀಸ್ ಆಗಲಿ ನಾವು ಡೈರೆಕ್ಟ್ಲಿ ಇನ್ವಾಲ್ವ್ ಆಗಿಲ್ಲ ಇದರಲ್ಲಿ, ಯಾಕಂದರೆ ಗೊತ್ತು ಅವ್ರಿಗೆ. ನನ್ನ ಉದ್ದೇಶ ಇಷ್ಟೇ, ಯಾರೇ ತಪ್ಪು ಮಾಡಿರಲಿ, ದೊಡ್ಡ ಸೆಲೆಬ್ರಿಟಿ ಆಗಿರಲಿ, ಪೊಲಿಟಿಷಿಯನ್ ಆಗಿರಲಿ, ಕಾಮನ್ ಮ್ಯಾನ್ ಆಗಿರಲಿ, ಎಲ್ರಿಗೂ ಒಂದೇ ರೀತಿಯಾದಂತಹ ಒಂದು ಟ್ರೀಟ್ಮೆಂಟ್ ಆಗಲಿ ಪ್ರೊಸೀಜರ್ ಆಗಲಿ ಇರಬೇಕು. ಸೊ ಅದೇ ರೀತಿ ಅನ್ಯಾಯ ಆಗಿದೆ ಅಂದರೆ ಅಲ್ಲಿ ಖಂಡಿತ ಒಂದು ನ್ಯಾಯ ಒದಗಿಸುವಂತಹ ಕೆಲಸ ನಮ್ಮ ಜುಡಿಷಿಯಲ್ ಸಿಸ್ಟಮ್ಸ್ ಆಗಲಿ ಅಥವಾ ಪೊಲೀಸ್ ಸಿಸ್ಟಮ್ ಆಗಲಿ ಖಂಡಿತ ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಅದೇ ರೀತಿ ನಾನು ಹೀಗೆ ನೋಡ್ತಾ ಇರುವಾಗ ಈಗ ಸದ್ಯಕ್ಕಿರುವಂಥದ್ದು ಹದಿನಾಲ್ಕು ಎಕರೆ ಏನು ಈ ಲ್ಯಾಂಡ್ ಅಕ್ವೈಸೇಷನ್ ಮಾಡ್ಕೊಂಡಿದ್ದಾರೆ ಅಂತ. ಸೊ ಅದನ್ನು ಬಿಟ್ಟು ಮತ್ತೊಂದು ಕೇಸ್ ಇದೆ. ಸೊ ಅದರಲ್ಲಿ ಏನಂದರೆ ಎಪ್ಪತ್ನಾಲ್ಕು ಎಕರೆ ಅಷ್ಟು ಜಾಗವನ್ನು ಓವರಾಲ್ ಕುಮಾರಸ್ವಾಮಿ ಹಾಗೂ ಅವರ ಕುಟುಂಬದವರು ಒಂದು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಒಂದು ಆರೋಪ ಕೂಡ ಇದೆ. ಸೊ ಅದೆಷ್ಟು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಇನ್ನೂ ತನಿಖೆ ಆಗಬೇಕಾಗಿದೆ. ಬಟ್ ಏನೇ ಆದರೂ ಕೂಡ ಸದ್ಯಕ್ಕಷ್ಟು ಸದ್ಯಕ್ಕಂತೂ ಒಂದಿಷ್ಟು ಟೈಮ್ಗಳಿದೆ, ಒಂದು ವಾರ ಏಳು ದಿನಗಳ ಕಾಲ ಟೈಮ್ ಇದೆ. ಸೊ ನಂತರ ಈ ಒಂದು ಗ್ಯಾಪಲ್ಲಿ ಅವ್ರು ಏನಾದರೂ ಡಾಕ್ಯುಮೆಂಟೇಷನ್ ಆಗಲಿ ಅಥವಾ ಏನಾದರೂ ಒಂದು ಸಬೂತ್ ಅದನ್ನು ಪ್ರೂವ್ ಮಾಡಲಿಕ್ಕೆ ದಟ್ ಇದು ನಾವೇ ಸಂಪಾದನೆ ಮಾಡಿರುವಂತಹ ಒಂದು ಜಾಗ ಅಂತ, so well and good. So ಇಲ್ಲ ಅಂದರೆ ಖಂಡಿತ ಅವರು ಎಕ್ಸ್ಪ್ಲೇಷನ್ ಕೊಡಬೇಕಾಗತ್ತೆ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಇಷ್ಟ ಆಗಿಲ್ಲ ಅಂದರೆ ಕೂಡ ಡಿಸ್ಲೈಕ್ ಮಾಡಿ, ಆ್ಯಂಡ್ ನಿಮ್ಮ ಅಭಿಪ್ರಾಯವನ್ನು ಆನೆಸ್ಟಾಗಿ ನಾನು ಕಮೆಂಟ್ ಮಾಡಿ ತಿಳಿಸಿ. ಯಾವುದೇ ಒಬ್ಬ ಫಾಲೋವರ್ ಆಗಿ ಅಥವಾ ಯಾವುದೇ ಒಂದು ಕಮ್ಯುನಿಟಿಗೆ ಬಿಲಾಂಗ್ ಆಗೋ ಪರ್ಸನ್ ಆಗಿ ಥಿಂಕ್ ಮಾಡಬೇಡಿ, ಅಥವಾ ಯಾವುದೇ ಒಬ್ಬ ಐಡಲ್ನ ಮನಸ್ಸಲ್ಲಿ ಇಟ್ಕೊಂಡು ಥಿಂಕ್ ಮಾಡಬೇಡಿ. ಆ್ಯಸ್ ಅ ಕಾಮನ್ ಮ್ಯಾನ್, ಏನೂ ಇಲ್ಲ ಗುರು, ನಾನೊಬ್ಬ ಭಾರತೀಯ ಪ್ರಜೆ ಅಂತ ಯೋಚನೆ ಮಾಡಿ. ನಿಮಗೆ ಇದು ತಪ್ಪು ಸರಿ ಅನ್ಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.